ಹತ್ತು ವರ್ಷ ಆದ್ಮೇಲೆ ಇವ್ರು ಸುಟ್ಟು ಹಾಕ್ತೀವಿ ಅಂತ ಹೇಳ್ತಾರಲ್ಲ, ಅದನ್ನ ಮಹಾಜರ್ ಮಾಡಬೇಕು, ಪಂಚನಾಮೆ ಮಾಡಬೇಕು. ಸುಖ ಸುಮ್ಮನೆ ಹೋಗಿ ಸುಟ್ಟು ಅಂತಲೇ ಬೆಚ್ಚಗೆ ಚಾ ಕಾಸ್ಕೊಂಡು ಕುಡಿಯೋದಲ್ಲ. ಕ್ರೈಮ್ ರಿಜಿಸ್ಟರ್ನ ಸುಟ್ಟು ಹಾಕಕ್ ಬರೋದಿಲ್ಲ. ಯು ಡಿ ಆರ್ ಅಲ್ಲ ರೀ, ಅನ್ಐಡೆಂಟಿಫೈಡ್ ಯಾರಾದ್ರೂ ಬರ್ತಾರ ಒಬ್ರು, ಏನಂತ ತೋರಿಸ್ತೀರಿ, ಸುಟ್ಟು ಹಾಕಿದೀವಿ ಅಂತ ಹೇಳ್ತೀರಾ? ಪೊಲೀಸರ ಹತ್ರ ಇಲ್ಲದೆ ಇರುವಂತಹ ದಾಖಲೆ ನಿಮ್ಮ ಕತ್ ಹತ್ರ ಎಲ್ಲಿದೆ ತೋರ್ಸಪ್ಪ. ಯಾವ ಎಫ್ ಎಸ್ ಎಲ್ಗೆ ಹೋಗಿದೆ ಅಂತೇಳಿ ಅದನ್ನು ಕ್ಲಿಕ್ ಮಾಡಿ ಈ ಜೀತು ಜೈನ್, ದರ್ಶನ್ ಜೈನ್ ಮತ್ತೆ ಈ ಅಜಿತ್ ಜೈನ್ ಅಲಿಯಾಸ್ ಅಜಿತ್ ಹನಮಕ್ಕನವ್ರ್, ರಾಕೇಶ್ ಶೆಟ್ಟಿ, ವಸಂತ್ ಗಿಳಿಯಾರ್ ಅವರೆಲ್ಲರಿಗೂ ಕೂಡ ಕಳಿಸಿದ್ದಾನೆ. ಅವರಪ್ಪ ಕಳ್ತನ ಮಾಡ್ತಾ ಇದ್ದ ಅಂಥೇಳಿ ಅಣ್ಣಪ್ಪ ಬೆಟ್ಟದಲ್ಲಿ ದುಡ್ಡು, ಹುಂಡಿಯಲ್ಲಿರೋ ದುಡ್ಡು ಗಮ್ ಟೇಪ್ ಇರ್ತದಲ್ಲ, ಗಮ್ ಟೇಪನ್ನ ಕೆಳಗಡೆ ಇಳಿಸಿ ಆ ಅದು ನೋಟ್ ಅಂಟ್ಕೊಳ್ತದೆ, ಅದನ್ನು ಎತ್ತಿ ತೆಗಿತಿದ್ದ ಅಂಥೇಳಿ ಅಲ್ಲಿ ಅವನಿಗೆ ಚಪ್ಪಲಿ ತಗೊಂಡು ಹೊಡೆದಿದ್ದಾರೆ ಇವರು ಡಾಕ್ಟರ್. ಆಮೇಲೆ ಇನ್ನೊಂದು ಮುಂದುವರೆದು ಹೇಳ್ತಾರೆ ಅವರು, ನಾನೇ ಹೂತಾಕಿದ್ದು. ಡಾಕ್ಟರ್ ಯಾವಾಗ ಸರ್ ಹೆಣ ಹೂತಾಕೋ ಕೆಲಸ ಯಾವಾಗ ಎಂ ಬಿ ಬಿ ಎಸ್ ಆಗಿ ಮಾಡಿ ಇವರು ಹೆಣ ಹೂತಾಕ ಕೆಲಸ ಕಲಿಸಿದ್ದಾರೆ ಎಂ ಬಿ ಬಿ ಎಸ್ ಆಗಿ ಇವರಿಗೆ. ಪೂರ್ತಿ ಇವ್ರದ್ದು ನೊಟೋರಿಯಸ್ ಯಾಕಂತ ಹೇಳಿದ್ರೆ ವೇಷಾವಾಟಿಕೆ ದಂಧೆಯಲ್ಲಿ ಎತ್ತಿದ ಕೈ ಇವ್ರದ್ದು. ಕಾರವಾರದ ಎಸ್ ಪಿ ಸಾಹೇಬರು ಈ ಮಂಜುನಾಥ್ ಗೌಡನ್ನ ಸರ್ವೀಸಿಂದನೇ ರಿಮೂವ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು ಅಂತ ವರದಿ ಕೊಟ್ಟಿದ್ದಾರೆ.
ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮ ಜೊತೆ ಮಾತಾಡೋದಕ್ಕೆ ಸೌಜನ್ಯ ಪರ ಹೋರಾಟಗಾರರು ಹಾಗೂ ಮಾಜಿ ಪೊಲೀಸ್ ಅಧಿಕಾರಿಯಾಗಿರುವಂತಹ ಗಿರೀಶ್ ಮಟ್ಟಣ್ಣವರು ಇದ್ದಾರೆ. ಬನ್ನಿ, ಅವ್ರು ಏನು ಮಾತಾಡ್ತಾರೆ ಕೇಳ್ತಾ ಹೋಗೋಣ. ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಯ ಜಯಂತ್ ಟಿ ಅನ್ನೋರು ಆರ್ ಟಿ ಐ ಮುಖಾಂತರ ಎರಡ್ ಸಾವಿರದಿಂದ ಎರಡ್ ಸಾವಿರದ ಹದಿನೈದರ ಮಧ್ಯದಲ್ಲಿ ನಡೆದಿರುವಂತಹ ಅಸಹಜ ಸಾವು ಪತ್ತೆಯಾಗದ ಗುರುತು ಪತ್ತೆಯಾಗದ ಪ್ರಕರಣಗಳ ಸಂಬಂಧಪಟ್ಟಂತ ಲಿಸ್ಟ್ ಕೊಡ್ರಿ ಅಂತ ಕೇಳಿದ್ರು. ಆ ಲಿಸ್ಟು ನಾಶ ಆಗಿರುವಂತದ್ದು ಒಂದು ಆರೋಪ ಕೇಳಿ ಬರ್ತದೆ. ಇದ್ರ ಬಗ್ಗೆ ನೀವು ಏನು?
ಇದು ಆರೋಪ ಅಲ್ಲ, ಅದು ಆರ್ ಟಿ ಐನಲ್ಲಿ ಬೆಳ್ತಂಗಡಿಯ ಅಧಿಕಾರಿಗಳು, ಆರ್ ಟಿ ಐ ಕೊಡ್ತಕ್ಕಂತಹ ಅಧಿಕಾರಿಗಳು, ಅದು ಅಲ್ಲಿ ಇರ್ತಕ್ಕಂಥ ಎಸ್ ಎಚ್ ಅವರು ಕೊಟ್ಟಂತಹ ಒಂದು ವರದಿ. ಅದು ಎಷ್ಟು ಶಾಕಿಂಗ್ ಆಗಿದೆ ಅಂತ ಹೇಳಿದ್ರೆ ನೋಡಿ, ಅದು ಪ್ರಶ್ನೆ ಜಯಂತ್ ಟಿ ಅವರು ನಮ್ಮ ಸಹಜ ಸೌಜನ್ಯ ಹೋರಾಟದ ಒಂದು ಪ್ರಮುಖ ವ್ಯಕ್ತಿಗಳು. ಅವರು ಆರ್ ಟಿ ಐನಲ್ಲಿ ಎಕ್ಸ್ಪರ್ಟ್, ಮುಂಚೆನೂ ಕೂಡ ಈ ಜನ ಆರ್ ಟಿ ಐ ಆಕ್ಟಿವಿಸ್ಟ್. ಅವ್ರು ಕೇಳ್ತಾರೆ, ನೈನ್ಟೀನ್ ನೈಂಟಿ ಏಯ್ಟಿಂದ ಟೂ ತೌಸಂಡ್ ಫೋರ್ಟೀನ್ವರೆಗೆ ಎಷ್ಟು ಅಸಹಜ ಸಾವಿನಲ್ಲಿ ಅನಾಥ ಶವಗಳು ಅನಾಥ ಶವಗಳು ಅನ್ಕ್ಲೇಮ್ಡ್ ಡೆಡ್ ಬಾಡೀಸ್ದು ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ಯಾಕೆ ಅನಾಥ ಶವಗಳು ಅಂತ ಹೇಳಿದ್ರೆ, ಯು ಡಿ ಆರ್ನಲ್ಲಿ ಅನಾಥ ಶವಗಳು ಅಂತ ಆದರೆ, ಅನಾಥ ಶವಗಳು ಅಂದರೆ ಏನು? ಅದರ ವಾರಸುದಾರರು ಇಲ್ಲದೆ ಇರತಕ್ಕದ್ದು. ಯಾ ಒಂದು ಹೆಣ ಬಿದ್ದಿರ್ತದೆ, ಯಾರಾದರೂ ವಾರಸುದಾರ ಬಂದ್ ಬಂದ್ಬಿಡ್ತಾರೆ, ಸಂಬಂಧಿಕರು ಸ್ನೇಹಿತರು ಬರ್ತಾರೆ. ಯಾರು ಬರದೇ ಹೋದಾಗ ಅದನ್ನ ವಾರಸುದಾರರು ಇಲ್ಲದೆ ಇರತಕ್ಕಂತಹ ಶವ, unclaimed dead body, unidentified dead body ಅಂತ ವರ್ಗೀಕರಣ ಮಾಡ್ತಾರೆ.
ಈಗ ನಾವು ಕೇಳಿದಂಥ ಪ್ರಶ್ನೆ ಏನಂತ ಹೇಳಿದ್ರೆ, ಆ ವರ್ಗೀಕರಣ ಅನಾಥ ಶವಗಳಂತ ವರ್ಗೀಕರಣ ಮಾಡಿದಂತಹ ಡೆಡ್ ಬಾಡಿಗಳನ್ನು ಡಿಸ್ಪೋಸ್ ಮಾಡೋದಕ್ಕೆ ಒಂದು ಪ್ರೊಸೀಜರ್ ಇದೆ ಆ್ಯಸ್ ಪರ್ ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ. ಅದು ನಿಮಗೂ ಗಮನಕ್ಕೂ ಕೂಡ ಬಂದಿರ್ತದೆ, ಕೊಡ್ತೀವಿ ಅದನ್ನು ಪೊಲೀಸ್ ಮ್ಯಾನ್ಯುವಲ್. ಏನು ಅಂತ ಹೇಳಿದರೆ, ಯಾವಾಗ ಒಂದು ಶವ ವಾರಸುದಾರ ಇರೋದಿಲ್ವೋ ಅವಾಗ ಏನು ಮಾಡಬೇಕು, ಅದರದ್ದು ಫೋಟೋ, ಆ ನಂತರ ಭಿತ್ತಿಪತ್ರ ಹೊರಡಿಸ್ಬೇಕು, ನಿಯರೆಸ್ಟ್ ಸುತ್ತಮುತ್ತಲಿನ ಪೊಲೀಸ್ ಸ್ಟೇಷನ್ಗಳಿಗೆ ಕೊಡಬೇಕು, ಸ್ಟೇಟ್ ಕ್ರೈಮ್ ರೆಕಾರ್ಡ್ ಬ್ಯೂರೋಗೆ ಕೊಡಬೇಕು, ನ್ಯೂಸ್ ಪೇಪರ್ಗಳಿಗೆ ಕೊಡಬೇಕು. ಅದರ ಚೆಹರೆ ಪಟ್ಟಿ ಗುರುತನ್ನು, ಆ ಶವದ ಗುರುತು, ಈ ಥರದ ಶವ ಇದೆ, ಈ ಥರ ಬಣ್ಣ, ಈ ಥರ ಬಟ್ಟೆ ಹಾಕಿದ್ದು ಅಥವಾ ಇಲ್ಲದೆ ಇರೋದು, ವಾಟೆವರ್ ಏನೇ ಇದ್ರೂ ಚೆಹರೆ ಪಟ್ಟಿ ಮುಖಾಂತರ ನ್ಯೂಸ್ ಪೇಪರ್ನಲ್ಲಿ ಕೊಡಬೇಕು. ನಾವು ಕೇಳಿದ್ದು ಯಾವ್ಯಾವ ನ್ಯೂಸ್ ಪೇಪರ್ಗಳಿಗೆ ಕೊಟ್ಟಿದ್ದೀರಿ, ಅದರ ಚೆಹರೆ ಪಟ್ಟಿ, ಭಿತ್ತಿ ಪತ್ರ, ಅದರದ್ದು ಮಾಹಿತಿಯನ್ನು ಕೊಡಿ ಅಂತ ಕೇಳಿದರೆ ಇವರು ಹೇಳಿದ್ದಾರೆ ಅದನ್ನು ನಾವು ನಾಶ ಮಾಡಲಾಗಿರುತ್ತದೆ. ವೆರಿ ಶಾಕಿಂಗ್ ರಿಪ್ಲೈ, ಬರೇ ಮಾತಲ್ಲೆಲ್ಲ ಹೇಳಿದ್ದು ನಾಶ ಮಾಡಲಾಗಿರುತ್ತದೆ ಅಂಥೇಳಿ. ಅದರಲ್ಲಿ ಕೆಲವೊಂದಿಷ್ಟು ಸೈಟೇಷನ್ಸ್ ಕೊಟ್ಟಿದ್ದಾರೆ, ನಾಶ ಮಾಡಲಾಗಿರುತ್ತದೆ. ಆ್ಯಕ್ಚುಲಿ ಟೆನ್ ಇಯರ್ಸ್ ಆದಮೇಲೆ ನಾಶ ಮಾಡಬಹುದು ದಾಖಲೆಗಳನ್ನು. ಯಾವ ದಾಖಲೆಗಳನ್ನು? ಆರ್ಥಿಕತೆಗೆ ಸಂಬಂಧಪಟ್ಟಂಥದ್ದು, ಈ ಪಗಾರ, ತಿಂಗಳ ಸಂಬಳ, ಸಿಬ್ಬಂದಿಗಳ ಸಂಬಳ, ಅಥವಾ ವೆಹಿಕಲದ್ದು ಡೀಟೇಲ್ಸು, ವೆಹಿಕಲ್ಲು ಏನಾಯಿತು, ಎಷ್ಟು ಡೀಸೆಲ್ ಹಾಕಿಸಿದ್ರಿ, ಅದೇನಿರ್ತದಲ್ಲ ನೀವು ಮಾಡಿ ಅದನ್ನು. ಆದರೆ ಕ್ರೈಮ್ ಕೀ ಅಂತ ಒಂದಿರ್ತದೆ, that is called cognizable crime register. ಅದನ್ನು ಪ್ರತಿ ವರ್ಷ ಬಿಳಿ ಬಟ್ಟೆ ಅಥವಾ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದನ್ನು ಮೇಂಟೈನ್ ಮಾಡಬೇಕಾಗತ್ತೆ up to twenty five years. ಎರಡು ಸಾವಿರದ ಒಂದರಲ್ಲಿ ಇಡೀ ಪೊಲೀಸ್ ಇಲಾಖೆಯ ಮಾಹಿತಿಗಳನ್ನು ಡಿಜಿಟಲೈಸೇಷನ್ ಆಗಿದೆ. ಏನಂತಾರೆ ಅದಕ್ಕೆ, ಗಣಕೀಕೃತ. ಆ ಟೈಮಲ್ಲಿ ನಾನು ಕೂಡ ಪಿ ಎಸ್ ಐಗೆ ಕೆಲಸ ಮಾಡಿದ್ದೇನೆ. ಟೂ ತೌಸಂಡ್ ಒನ್ನಲ್ಲಿ ನಮ್ಮ ಸ್ಟೇಷನ್ ನಿಂತರ ಇಬ್ಬಿಬ್ಬರು ಸಿಬ್ಬಂದಿಗಳನ್ನು ಹಾಕಿದ್ದೀವಿ. ಡಿಜಿಟಲೈಸೇಷನ್ ಮಾಡೋದ್ರ ಸಲುವಾಗಿಯೇ almost one and half year ತೊಗೊಂಡಿದೆ. ಎರಡು ಸಾವಿರದ ಒಂದರಿಂದ ಇಡೀ ರಾಜ್ಯದ ಎಲ್ಲ ಪೊಲೀಸ್ ಠಾಣೆಗಳ ದಾಖಲೆಗಳನ್ನು ಡಿಜಿಟಲೈಸ್ ಮಾಡಿದ್ದಾರೆ. ಸೊ ಇವರು ಹೆಂಗೆ ಸುಟ್ಟು ಹಾಕಿದರು? ಆ ನಂತರ ಸುಟ್ಟು ಹಾಕೋದಕ್ಕೂ ಕೂಡ ಒಂದು ಪ್ರೊಸೀಜರ್ ಇದೆ. ಹತ್ತು ವರ್ಷ ಆದಮೇಲೆ ಇವ್ರು ಸುಟ್ಟು ಹಾಕ್ತೀವಿ ಅಂತ ಹೇಳ್ತಾರಲ್ಲ, ಅದನ್ನು ಮಹಾಜರ್ ಮಾಡಬೇಕು, ಪಂಚನಾಮೆ ಮಾಡಬೇಕು. ಸುಖ ಸುಮ್ಮನೆ ಹೋಗಿ ಸುಟ್ಟು ಅಂತಲೇ ಬೆಚ್ಚಗೆ ಚಾ ಕಾಸ್ಕೊಂಡು ಕುಡಿಯೋದಲ್ಲ ಇವ್ರು ಮಾಡ್ದಂಗೆ ಬೆಳ್ತಂಗಡಿಯವರು. ಅದನ್ನ ಏನು ಮಾಡಬೇಕು, ಆ ನಾವು ಯಾವ್ಯಾವ ದಾಖಲೆಗಳನ್ನು ಸುಟ್ಟು ಹಾಕಿದ್ದೇವೆ ಅಂಥೇಳಿ ಒಂದು ಪಟ್ಟಿ ಮಾಡಿ ಅದಕ್ಕೆ ಇಬ್ಬರು ಜನರ ಪಂಚರ ಸಹಿಯನ್ನು ತಗೊಳ್ಬೇಕಾಗತ್ತೆ. ಯಾರಾದರೂ ಅದ್ರ ಬಗ್ಗೆ ಆರ್ ಟಿ ಐ ಕೇಳಿದರೆ ಅದರ ಮಾಹಿತಿಯನ್ನು ಕೊಡಬೇಕು, ಪಂಚನಾಮೆಯ ಮಾಹಿತಿಯನ್ನು, ದಾಖಲೆಯನ್ನು ಕೊಡಬೇಕಾಗತ್ತೆ. ಇಷ್ಟೆಲ್ಲ ಇದೆ, ಆದರೆ ಇವ್ರು ಯಾವುದನ್ನು ಮೇಂಟೈನ್ ಮಾಡಿಲ್ಲ. First of all ten years ಆದಮೇಲೆ ಕ್ರೈಮ್ ರಿಜಿಸ್ಟರ್ನ ಸುಟ್ಟು ಹಾಕಕ್ಕೆ ಬರೋದಿಲ್ಲ. ಯು ಡಿ ಆರ್ ಅಲ್ಲ ರೀ, ಅನ್ಐಡೆಂಟಿಫೈಡ್ ಯಾರಾದರೂ ಬರ್ತಾರೊಬ್ರು, ಏನಂತ ತೋರಿಸ್ತೀರಿ, ಸುಟ್ಟು ಹಾಕಿದೀವಿ ಅಂತ ಹೇಳ್ತೀರಾ? ಇದೆಲ್ಲ. ಆಮೇಲೆ ಇನ್ನೊಂದು ಪ್ರಮುಖ ಅಂಶಗಳನ್ನು eedina ಮುಖಾಂತರ ನಾನು ಜನರ ಗಮನಕ್ಕೆ ತರ್ತಾ ಇದ್ದೀನಿ. ಯಾಕಂದರೆ eedina ಬಹಳ ನಿಷ್ಠೆಯಿಂದ ನಮ್ಮ ಎಲ್ಲ ಯಾವ ರೀತಿ ಅನೇಕ ಯೂಟ್ಯೂಬ್ಗಳು ನಿಷ್ಠೆಯಿಂದ ಪ್ರಜ್ಞಾವಂತಿಕೆಯಿಂದ ಮಾಡ್ತಾ ಇದ್ದಾರೆ, ಈ ದಿನನೂ ಕೂಡ ಮಾಡ್ತಾ ಇದೆ.
ಇವ್ರು ಏನು ಮಾಡಿದ್ದಾರೆ, ಜಯಂತ್ ಅವ್ರು ಹಾಕಿದ್ರಲ್ಲ, ಹಾಕಿದ ಮೇಲೆ ಏಳು ದಿನ ಟೈಮ್ ಇರ್ತದೆ ಕೊಡೋಕ್ಕೆ. ಇವರು ಒಂದು ತಿಂಗಳು ತೊಗೊಂಡಿದ್ದಾರೆ. ನಮಗೆ ಸಂಶಯ ಬರೋದು ಒಂದು ತಿಂಗಳನ್ನ ಯಾಕೆ ಅಷ್ಟು ಟೈಮ್ ತೊಗೊಂಡ್ರಂದ್ರೆ, ನಾವು ದಾಖಲೆ ಅದು ಆರ್ ಟಿ ಐ ಕೇಳಿದ ಮೇಲೆ ಸುಟ್ಟು ಹಾಕಿದ್ದಾರೆ. ಸುಟ್ಟು ಹಾಕಿ ಒಂದು ರೆಫರೆನ್ಸ್ ಕೊಟ್ಟು ನಾವು ಹಳೆಯದು ಎಸ್ ಪಿ ಸಾಹೇಬ್ರದ್ದು ಆದೇಶ ಇದೆ. ಯಾಕೆಂದ್ರೆ ಆ್ಯಕ್ಚುಲಿ ಎಸ್ ಪಿ ಸಾಹೇಬ್ರು ಹೇಳಬೇಕದು, ಎಸ್ ಪಿ ಸಾಹೇಬ್ ರೆಫರೆನ್ಸ್ ಕೊಟ್ಟಿದ್ದಾರೆ. ಆದರೆ ಎಸ್ ಪಿ ಸಾಹೇಬರು ಈ ದಾಖಲೆಗಳನ್ನು ಸುಟ್ಟು ಹಾಕಿ ಅಂತ ಹೇಳಿಲ್ಲ. ಸೊ ಈಗ ಅವರು ಸಿಕ್ಬಿದ್ದಿದ್ದಾರೆ. ಇವ್ರು ಹೇಳ್ತಾರಲ್ಲ, ನಮ್ಮ ಹತ್ರ ದಾಖಲೆ ಉಂಟು, ಪಂಚಾಯತಿಯಲ್ಲೇ ದಾಖಲೆ ಉಂಟು. ಅಲ್ಲೇ ರೀ, ಪೊಲೀಸರ ಹತ್ರ ಇರೋ ದಾಖಲೆ actually one seventy four C R P C U D R ಬರೋದು under one seventy four C R P C. ಅವಾಗ ಪೊಲೀಸರ ಹತ್ರ ಇಲ್ಲದೆ ಇರುವಂಥ ದಾಖಲೆ ನಿಮ್ಮ ಕತ್ ಹತ್ರ ಎಲ್ಲಿದೆ ತೋರ್ಸಪ್ಪ? ಹಾಂ, ಆಫೀಸಲ್ಲಿ ಇರಬೇಕಾಗಿದ್ದು ಎರಡು ಕಡೆ ಯು ಡಿ ಆರ್ದು, ಒಂದು ಪೊಲೀಸ್ ಡಿಪಾರ್ಟ್ಮೆಂಟು, ಇನ್ನೊಂದು ರೆವೆನ್ಯೂ ಡಿಪಾರ್ಟ್ಮೆಂಟ್, ತಹಶೀಲ್ದಾರ್ಗೆ ಬರ್ತದೆ. ಎರಡು ಕಡೆ ಇಲ್ಲದ ದಾಖಲೆನ ನೀವು ಕಡೆ ಹೆಂಗಿತ್ತು ತೋರಿಸಿ ಪಂಚಾಯತಿದವರು.
ಈಗ ನೂರಾರು ಶವ ಹೂತಾಕಿದ್ದೀನಿ ಅಂತ ಒಬ್ಬ ದೂರುದಾರ ಬಂದು ದೂರು ಕೊಟ್ಟ, ಎಸ್ ಐ ಟಿ ರಚನೆ ಆಯ್ತು, ಅಸ್ಥಿಪಂಜರ ಹುಡುಕುವಂತ ಕಾರ್ಯ ಕೂಡ ನಡೀತು, ಅಸ್ಥಿಪಂಜರ ಕೂಡ ಸಿಕ್ಕಾಯ್ತು. ಈ ವಿಚಾರವಾಗಿ ಅಲ್ಲಿರುವಂತ ಒಬ್ಬ ಎಸ್ ಐ ಟಿ ಅಧಿಕಾರಿ ಮಂಜುನಾಥ್ ಅನ್ನೋರು ಮಾಹಿತಿಗಳನ್ನ ಸೋರಿಕೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇವ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಬರೀ ಮಾಹಿತಿ ಸೋರಿಕೆ ಮಾಡೋದು ಒಂದೇ ಅಲ್ಲ, ಆ ಭೀಮನಿಗೆ ಅಂದರೆ ವಿಟ್ನೆ ವಿಸಿಲ್ ಬ್ಲೋವರ್ ಭೀಮನಿಗೆ ಬೆದರಿಕೆ ಕೂಡ ಹಾಕಿದ್ದಾರೆ. ನಿನಗೆ ಜೈಲು ಶಿಕ್ಷೆ ಆಗುತ್ತೆ, ಆಜೀವವಾಗಿ ನಿನ್ನ ಜೀವನ ಪರ್ಯಂತ ಜೈಲಿನಲ್ಲೇ ಕೊಳಿಬೇಕಾಗ್ತದೆ, ನೀನು ಈ ಥರ ಮಾಡಿದರೆ ನೋಡು, ನೀನು ಕಂಪ್ಲೇಂಟ್ ವಾಪಸ್ ತಗೊಂಡ್ಬಿಡು ಅಂತ ಹೆದರಿಸಿದ್ದಾರೆ. ಒನ್ ಪಾಯಿಂಟ್ ಆಫ್ ಟೈಮ್ ಈ ಏನು ಮೂರು ದಿನ ಅವನ ಜೊತೆಗಿದ್ರಲ್ಲ ಮಂಜುನಾಥ್ ಗೌಡ್ರು ಅಧಿಕಾರಿ inspector, one point of time ಅವನಿಗೆ ಹೆದರಿಸಿದ್ದಾರೆ. ಹೆದರಿಸಿ ನಿನ್ನೆ ಏನು ಮಾಡಿದ್ದಾರೆ, ಆಮೇಲೆ ಆ ಮಂಜುನಾಥ್ ಗೌಡ್ರನ್ನ ಸಂಶಯ ಬಂದು ದೂರ ಇಟ್ಟಿದ್ದಾರೆ. ಅಂದರೆ ಅಲ್ಲಿ ಫೀಲ್ಡಿಗೆ ಕಳಿಸಿಲ್ಲ, ನಿನ್ನೆ ಫೀಲ್ಡಿಗೆ ಕಳಿಸಿಲ್ಲ, ಸ್ಟೇಷನಲ್ಲಿ ಇಟ್ಟಿದ್ದಾರೆ. ನಿನ್ನೆ ಸ್ಟೇಷನ್ ಅಂತ ಸ್ಟೇಷನ್ ಅಂತ ಹೇಳಿದ್ರೆ S I T base camp Belthangady. ಅಲ್ಲಿ ಬಂದ ಮೇಲೆ ಪ್ರೈವೇಟ್ ಅವನ ಖಾಸಗಿ ಮೊಬೈಲ್ನಲ್ಲಿ ಇದು ನಾನು ವಾಪಸ್ ತಗೊಳ್ತೀನಿ ಅಂತ ಹೇಳಪ್ಪ ಅಂತ ಹೇಳಿ ಈ ವಿಡಿಯೋ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅಷ್ಟೇ ಅಲ್ಲ, ಎಸ್ ಐ ಟಿಯಲ್ಲಿ ನಡ್ತಕ್ಕಂಥ ಈ ಹೂತಿಟ್ಟ ಶವಗಳನ್ನು ಹೊರತೆಗೆಯುವ ಪ್ರಕ್ರಿಯೆಗೆ ಅನೇಕ ಮಾಹಿತಿಗಳನ್ನು, ಫಾರ್ ಎಕ್ಸಾಂಪಲ್ ಮೊನ್ನೆ ಅಸ್ಥಿ ಸಿಕ್ತಲ್ಲ, ಅದು ಯಾವ ಎಫ್ ಎಸ್ ಎಲ್ಗೆ ಹೋಗಿದೆ ಅಂತ ಬಹಿರಂಗ ಮಾಡಿಕೊಡುದು. ಮತ್ತು thanks to S I T team, entire S I T team ಒಳ್ಳೆಯ ಒಂದು ಪ್ರತಿಷ್ಠಿತ ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ. ಆದರೆ ಈ ಮಂಜುನಾಥ್ ಗೌಡ ಅನ್ನೋರು ಏನು ಮಾಡಿದ್ದಾರೆ, ಅದು ಎಷ್ಟು ಬಾಕ್ಸು ಯಾವ ಎಫ್ ಎಸ್ ಎಲ್ಗೆ ಹೋಗಿದೆ ಅಂತೇಳಿ ಅದನ್ನು ಕ್ಲಿಕ್ ಮಾಡಿ ಈ ಜೀತು ಜೈನ್, ದರ್ಶನ್ ಜೈನ್ ಮತ್ತು ಈ ಅಜಿತ್ ಜೈನ್ ಅಲಿಯಾಸ್ ಅಜಿತ್ ಹನಮಕ್ಕನವ್ರು, ರಾಕೇಶ್ ಶೆಟ್ಟಿ, ವಸಂತ್ ಗಿಳಿಯಾರ್ ಅವರೆಲ್ಲರಿಗೂ ಕೂಡ ಕಳಿಸಿದ್ದಾನೆ. ಹಿಂಗಾಗಿ ಇವರೆಲ್ಲರನ್ನು ಕೂಡ ತಕ್ಷಣನೇ ಅರೆಸ್ಟ್ ಮಾಡಬೇಕಾಗತ್ತೆ. ಮಂಜುನಾಥ್ ಗೌಡರನ್ನು ಕೂಡ ಅರೆಸ್ಟ್ ಮಾಡಬೇಕು. ಯಾಕಂದರೆ the most sensitive case ಇದು. ಈ ದೇಶದಲ್ಲಿ, ಬಹುಶಃ ಜಗತ್ತಿನಲ್ಲಿನೇ ಸದ್ಯಕ್ಕೆ ವರ್ತಮಾನ ಕಾಲದಲ್ಲಿ ಅತ್ಯಂತ ಗಂಭೀರ ಪ್ರಕರಣದ ಮಾಹಿತಿಯನ್ನ ಈ ವ್ಯಕ್ತಿ ಸೋರಿಕೆ ಮಾಡ್ತಾ ಇದ್ದಾನೆ.
ಈಗ ಇದ್ದಕ್ಕಿದ್ದಂತೆ ಅಸ್ಥಿಪಂಜರ ಸಿಗ್ತಾ ಇದ್ದಂತೆ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರೊಬ್ಬರು ಬಂದು ಅವನು ಕಳ್ಳತನ ಆರೋಪ ಇದ್ದ ಇತ್ತು ಅವನ ಮೇಲೆ, ಶವಗಳ ಮೇಲಿರುವಂತಹ ಆಭರಣಗಳನ್ನು ಕಳ್ಳತನ ಮಾಡ್ತಿದ್ದ, ಇಲ್ಲಿಂದ ಓಡಿಸಿದ್ರು ಅನ್ನುವಂತಹ ಹೇಳಿಕೆಗಳನ್ನು ಮಾಧ್ಯಮದಿಂದ ಕೊಡ್ತಿದ್ದಾರೆ. ಈ ಜೊತೆಗೆ ಅವರು ತಮ್ಮ ಹೇಳಿಕೆಯಲ್ಲಿ ನನಗೆ ಕ್ಷೇತ್ರದ ಉಪ್ಪಿನ ಋಣ ಅದೇ ಅಂತಲೂ ಕೂಡ ಕೆಲವೊಂದು ಕಡೆ ಹೇಳಿದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಿ?
ಈಗ ಅವ್ರು ಏನು ಹೇಳ್ತಾರಿಲ್ಲ, ಅದರಲ್ಲಿ ಒಬ್ಬನಿದ್ದಾನೆ ಕೇಶವ ಅಂಥೇಳಿ, ಅವರಪ್ಪ ಕಳ್ಳತನ ಮಾಡ್ತಾ ಇದ್ದ ಅಂಥೇಳಿ ಅಣ್ಣಪ್ಪ ಬೆಟ್ಟದಲ್ಲಿ ದುಡ್ಡು, ಹುಂಡಿಯಲ್ಲಿರೋ ದುಡ್ಡು, ಅದಕ್ಕೆ ಗಮ್ ಟೇಪ್ ಇರ್ತದಲ್ಲ, ಗಮ್ ಟೇಪನ್ನು ಕೆಳಗಡೆ ಇಳಿಸಿ ಆ ಅದು ನೋಟ್ ಅಂಟ್ಕೊಳ್ತದೆ, ಅದನ್ನು ಎತ್ತಿ ತೆಗಿತಿದ್ದ ಅಂಥೇಳಿ ಅಲ್ಲಿ ಅವನಿಗೆ ಚಪ್ಪಲಿ ತೊಗೊಂಡು ಹೊಡೆದಿದ್ದಾರೆ. ಈಗೇನು ಹೇಳ್ತಾ ಇದ್ದಾನಲ್ಲ ಇವನು ಕಳ್ಳತನ ಮಾಡ್ತಾ ಇದ್ದ ಅಂತೇಳಿ ಅವರಪ್ಪನಿಗೆ ಅದು ಗೊತ್ತಿರಲಿ. ಹಾಂ, ಕಳ್ಳತನ ಮಾಡ್ತಾ ಇದ್ದ ಅಂತ ಹೇಳಿದ್ರೆ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ? ಆ ನಂತರ ಇವರು ಇನ್ನೊಂದು ಕಡೆ ಹೇಳ್ತಾರೆ ಎಲ್ಲ ಪೋಸ್ಟ್ ಮಾರ್ಟಮ್ ಆಗಿದ್ದು ಅಂತ. ಅಂದರೆ ಆಭರಣಗಳನ್ನು ಇಟ್ಕೊಂಡು ಇವ ಮಹಾಬಲ ಶೆಟ್ಟಿ ಪೋಸ್ಟ್ ಮಾರ್ಟಮ್ ಮಾಡಿದ್ದ ಜಗದಲ್ಲಿ ಬಂದು. ಮಹಾಬಲ ಶೆಟ್ಟಿ ಹೇಳ್ತಾರಲ್ಲ ಖ್ಯಾತ ತಜ್ಞರಂತವ್ರು, ಜಾಗದಲ್ಲಿ ಬಂದೇ ಪೋಸ್ಟ್ ಮಾರ್ಟಮ್ ಮಾಡ್ತಿದ್ದಾರೆ. ಏನು ಹಾಲೈಸ್ ಕ್ಯಾಂಡಿನ ಜಾಗದಲ್ಲಿ ಬಂದು, ಆ ಹಾಲೈಸ್ ಕ್ಯಾಂಡಿ ಏನಂತಾರ, ಐಸ್ ಕ್ರೀಮ್ ಮಾರ್ತಾರಲ್ಲ, ಇದ್ದ ಜಾಗದಲ್ಲಿ ಹೋಗಿ ಮಾಡ್ತಾರೆ. ಏನೋ ಪೋಸ್ಟ್ ಮಾರ್ಟಮ್ ಯಾವಾಗ ತೀರಾ ಕೊಳತಂಥ ಸಂದರ್ಭದಲ್ಲಿ ಯಾಕೆ ಅಲ್ಲಿನೇ ಪೋಸ್ಟ್ ಮಾರ್ಟಮ್ ಮಾಡಿದೆ ಅನ್ನೋದು ಕೂಡ ವರದಿ ಬರಿಬೇಕು ಅವರು. ಸುಮ್ಮನೆ ಯಾರೋ ಕರೆದ್ರು ಅಂದರೆ ಇವ್ರೇನು ಕಟಿಂಗ್ ಮಾಡ್ತಾರ ಅಥವಾ ಮಸಾಜ್ ಮಾಡ್ತಾರ? ಜಗದಲ್ಲಿ ಕರೆದಲ್ಲಿ ಹೋಗಿ ಮಸಾಜ್ ಮಾಡಿ ಬಂದೆ ಅನ್ನಕ್ಕೆ ಇವ್ರೇನು ಆ ಅಲ್ಲೇ ಜಗದಲ್ಲಿ ಹೋಗಿ ನಾನು ಮಾಡಿ ಬಂದೆ ಅಂತ ಹೇಳ್ತಾರೆ ಮಹಾಬಲ ಶೆಟ್ಟರು. ಯಾಕೆ ಮಾಡಿದ್ರಿ ಅನ್ನೋದು ವರದಿ ಕೊಡಂತ ಹೇಳ್ರಿ ಅವ್ರಿಗೆ. ಅವರೇ ಮಾಡಿದಾರೆ ತಾನೇ, ಎಷ್ಟೋ ಇನ್ನೂರೋ ಮುನ್ನೂರೋ ಏನೋ ಮಾಡಿದ್ರಿ ಅಂತ ಹೇಳ್ತಾರೆ. ಯಾಕೆ ಅಲ್ಲೇ ಮಾಡಿದಿರಿ, ಅದ್ರ ವರದಿ ಎಲ್ಲಿದೆ ಕೊಡಂತೇಳಿ ಅವ್ರಿಗೆ ಕೊಡ್ಬೇಕಲ್ಲ. ಹಾಂ, ಇವರು ಡಾಕ್ಟರ್. ಆಮೇಲೆ ಇನ್ನೊಂದು ಮುಂದುವರೆದು ಹೇಳ್ತಾರೆ ಅವರು, ನಾನೇ ಹೂತಾಕಿದ್ದು. ಡಾಕ್ಟರ್ ಯಾವಾಗ ಸರ್ ಹೆಣ ಹೂತಾಕೋ ಕೆಲಸ ಯಾವಾಗ ಎಮ್ ಬಿ ಬಿ ಎಸ್ ಆಗಿ ಮಾಡಿ ಇವರು ಹೆಣ ಹೂತಾಕ ಕೆಲಸ ಕಲಿಸಿದ್ದಾರೆ ಎಮ್ ಬಿ ಬಿ ಎಸ್ ಆಗಿ ಅವ್ರಿಗೆ M B B S, M D, M S ಏನೇನೋ ಮಾಡಿದ್ದಾರೆ. ಹೆಣ ಹೂತಾಕೋ ಕೆಲಸ ಡಾಕ್ಟರ್ದು ಅಂದರೆ ಎಷ್ಟು ಹುಚ್ಚುತನದ ಹೇಳಿಕೆಗಳನ್ನು ಕೊಡ್ತಾರೆ ನೋಡಿ.
ಇನ್ನೊಂದು ಸರ್, ನಿರಂತರವಾಗಿ ನೀವು ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಬಂದಿದ್ದೀರಿ. ಈಗ ಎಸ್ ಐ ಟಿ ರಚನೆ ಆಗಿದೆ. ಈ ಮುಖಾಂತರನಾದ್ರೂ ಸೌಜನ್ಯಕ್ಕೆ ನ್ಯಾಯ ಸಿಗುವ ಭರವಸೆ ಇದೆಯಾ ಸರ್ ನಿಮಗೆ?
ನಮಗೆ ಎಸ್ ಐ ಟಿ ಆದ ತಕ್ಷಣ ನಮಗೇನು ಖುಷಿ ಅಂತ ಆಗಿಲ್ಲ. ಆದರೆ ಅಧಿಕಾರಿಗಳನ್ನು, the one who is leading S I T, ಅದು ಪ್ರಣಬ್ ಮೊಹಂತಿ ಸರ್ ಇರ್ಬೋದು, ಮತ್ತು ಏನು ದಯಾಮ ಸರ್ ಇದ್ದಾರೆ, ಅನುಚೇತ್ ಸರ್ ಇದ್ದಾರೆ, ಇನ್ನೂ I P S ಅಧಿಕಾರಿಗಳಿದ್ದಾರೆ, ಆನಂತರ ಒಳ್ಳೊಳ್ಳೆ ಅಧಿಕಾರಿಗಳ ತಂಡನೂ ಕೂಡ ಇದೆ. ನಾವು ಎಲ್ಲರಿಗೂ ಬೆರಳು ಮಾಡಿ ತೋರಿಸ್ತಾ ಇಲ್ಲ. ಸೊ ಈ ಮಂಜುನಾಥ್ ಗೌಡ ಅಂತ ನೋಡಿ, this is all common police ಡಿಪಾರ್ಟ್ಮೆಂಟ್ನಲ್ಲಿ ಇದ್ದಿರ್ತಾರೆ. ಈ ಮಂಜುನಾಥ್ ಗೌಡಂದು ಅಂಥವ್ರನ್ನ ಕಿತ್ತೊಗಿಬೇಕು. ನಾನು ಎಲ್ಲರ ಮಾಹಿತಿ ಹೇಳ್ತೇನೆ. ಮಂಜುನಾಥ್ ಗೌಡ ಅವರ ಆಸ್ತಿ ಬೇನಾಮಿ ಆಸ್ತಿ ಓದಿ ಹೇಳ್ಬಿಡ್ತೇನೆ. ಹೊನ್ನಾವರದಲ್ಲಿ ತಾಜ್ ಬಿಲ್ಡಿಂಗ್, ತಾಜ್ ಬಿಲ್ಡಿಂಗ್ ಹೊನ್ನಾವರದಲ್ಲಿ ದೊಡ್ಡದು ಬಿಲ್ಡಿಂಗು. ಆನಂತರ ಅಂದರೆ ಸತೀಶ್ ನಾಯಕ್ ಮತ್ತು ಇವರು ಇಬ್ಬರು ಪಾರ್ಟ್ನರ್ಶಿಪ್ಪಲ್ಲೇ ಮಾಡ್ತಾರೆ. ಸತೀಶ್ ನಾಯಕ್ ಕೂಡ part of S I T ಗೊತ್ತಿರಲಿ, ಹೆಡ್ ಕಾನ್ಸ್ಟೇಬಲ್. ಸದಾ ಸತೀಶ್ ನಾಯಕನ ಮಗನ ಹೆಸರು ಅರ್ಜುನ್, ಅರ್ಜುನ್ ಇನ್ ಅಂತ ಇದೆ ಹೊನ್ನಾವರದಲ್ಲಿ, ಅದು ಬೇನಾಮಿ ಆಸ್ತಿ. ಆನಂತರ ಅದು ಕಂಫರ್ಟ್ ಅಂತ ಇದೆ, ಅದು ಕೂಡ ಸತೀಶ್ ನಾಯಕದ್ದು ಬೇನಾಮಿ ಆಸ್ತಿ ಇದೇ ಮಂಜುನಾಥ್ ಗೌಡ ಮತ್ತೆ ಅವ್ರದ್ದು. ಆನಂತರ ಪೂರ್ತಿ ಇವ್ರದ್ದು ನೊಟೋರಿಯಸ್ ಯಾಕಂತ ಹೇಳಿದರೆ ವೇಶ್ಯಾವಾಟಿಕೆ ದಂಧೆಯಲ್ಲಿ ಎತ್ತಿದ ಕೈ ಇವ್ರದ್ದು. ಮಣಿಪಾಲದಲ್ಲಿ ಇದ್ದಾಗ ನಾರ್ತ್ ಇಂಡಿಯನ್ ಉತ್ತರ ಭಾರತದ ಹುಡುಗಿಯರನ್ನ ಸಪ್ಲೈ ಮಾಡೋದು, ಹೊನ್ನಾವರದಲ್ಲಿನೂ ಕೂಡ ಇವ್ರದ್ದೇನು ಅಡ್ಡೆ ಇದೆಯಲ್ಲ ವೇಶ್ಯಾವಾಟಿಕೆ ದಂಧೆಗೋಸ್ಕರನೇ ಮೀಸಲಿಟ್ಟಂಥ ಬಿಲ್ಡಿಂಗು. ನೀವು ಹೊನ್ನಾವರದಲ್ಲಿ ಯಾರು ಬೇಕಾದ್ರೂ ಕೇಳಿ, ಪೊಲೀಸ್ ಅಧಿಕಾರಿಗಳೇ ಅವ್ರಿಗೆ ಹತ್ತು ನಿಮಿಷದ ಕೆಲಸ, ಇವ್ರು ಯಾರು, ಈ ಒಂದು ಮಂಜುನಾಥ್ ಗೌಡನ ಪಾತ್ರ ಏನು ಎಲ್ಲ ಅಂಥೇಳಿ. ಹಳ್ಳಂಕಿ ಅನ್ನುವ ಗ್ರಾಮದಲ್ಲಿ, ಹೊನ್ನಾವರದ ಹಳ್ಳಂಕಿ ಅನ್ನೋ ಗ್ರಾಮದಲ್ಲಿ ಗಾಯತ್ರಿ ನಾಯಕ್ ಯಾರಂತ ಹೇಳಿದ್ರೆ ಈ ಸತೀಶ್ ನಾಯಕನ ಹೆಂಡತಿ ಹೆಸರಿನಲ್ಲಿ ಅಕ್ರಮ ಆಸ್ತಿಯನ್ನ ಮಾಡಿಟ್ಕೊಂಡಿದ್ದಾರೆ ಮಂಜುನಾಥ್ ಗೌಡ ಅವರು. ಭಟ್ಕಳದಲ್ಲಿದ್ದಾಗ ಮಂಗಳೂರಿನ ಈಗಿರ್ತಕ್ಕಂತಹ ನಮ್ಮ ಸುಧೀರ್ ಕುಮಾರ್ ರೆಡ್ಡಿ ಸಾಹೇಬರು ಅವಾಗ ಎ ಎಸ್ ಪಿ ಇದ್ರು ಭಟ್ಕಳದಲ್ಲಿ, ಹಸುಗಳನ್ನು ಅಕ್ರಮವಾಗಿ ಸಾಗಿಸುವಂತಹ ವಿಷಯದಲ್ಲಿ ಸಸ್ಪೆಂಡ್ ಕೂಡ ಆಗಿದ್ರು ಇದೇ ಮಂಜುನಾಥ್ ಗೌಡ ಅವರು. ಕಾರವಾರದ ಎಸ್ ಪಿ ಸಾಹೇಬರು ಈ ಮಂಜುನಾಥ್ ಗೌಡನ್ನ ಸರ್ವೀಸಿಂದನೇ ರಿಮೂವ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು ಅಂತ ವರದಿ ಕೊಟ್ಟಿದ್ದಾರೆ. ಈ ಮಂಜುನಾಥ್ ಗೌಡ ಅವ್ರ ಮೇಲೆ ಹತ್ತಕ್ಕಿಂತನೂ ಹೆಚ್ಚು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಈಗಾಗಲೇ ಇದೆ. ಇದು ಅವರ ಏನು ಸಾಧನಾ ಪಟ್ಟಿ ಮಂಜುನಾಥ್ ಗೌಡ. ಇಂತಹ ಅಧಿಕಾರಿ ಹೇಗೆ ಒಳಗಡೆ ನುಗ್ಗಿದ, ನುಸುಳ್ಕೊಂಡ? ಆನಂತರ ಇವರ partner head constable Satish Nayak, Satish Nayak ಇಬ್ಬರು ಒಟ್ಟಿಗೆ ಬಂದಿದ್ದಾರೆ. ಎರಡನೇ ಪಟ್ಟಿಯಲ್ಲಿ ಅಧಿಕಾರಿಗಳ ಪಟ್ಟಿಯಲ್ಲಿ ಮಂಜುನಾಥ್ ಗೌಡ, ಮೂರನೇ ಕಾನ್ಸ್ಟೇಬಲ್ ಪಟ್ಟಿಯಲ್ಲಿ ಸತೀಶ್ ನಾಯಕ್. ಸೊ ಇವರಿಬ್ಬರನ್ನು ಕೂಡ ಯಾವುದೋ ಒಂದು ಪ್ರಭಾವಿಗಳು ಸೇರಿಸಿದ್ದಾರೆ. ಯಾರ ಪ್ರಭಾವಿಗಳು ಅನ್ನೋದನ್ನ ಕಂಡು ಹಿಡಿದಬೇಕು. ಹಂಡ್ರೆಡ್ ಪರ್ಸೆಂಟ್ ಸೆಟ್ಟಿಂಗ್ ಸುರೇಂದ್ರನೇ, ಆ ಏನು ನಕಲಿ ದೇವಮಾನವನ ಸ್ವಂತ ತಮ್ಮ ಸೆಟ್ಟಿಂಗ್ ಸುರೇಂದ್ರನ ಕೈವಾಡ ಖಂಡಿತ ಇದೆ. ಈ ಹೇಳಿದ್ನಲ್ಲ ಜೀತು ದರ್ಶನ್ ಜೈನ, ಅಜಿತ್ ಜೈನ ಅಲಿಯಾಸ್ ಅಜಿತ್ ಹನುಮಕ್ಕನವರ, ರಾಕೇಶ್ ಶೆಟ್ಟಿ, ಆನಂತರ ವಸಂತ್ ಗಿಳಿಯಾರ, ಇವ್ರಿಗೆಲ್ಲಾರ್ದು ಕೂಡ ಒಂದು ಸಿಂಡಿಕೇಟ್ ಇದೆ. ಇವ್ರ ಮೇಲೆ ಇರುವಂಥದ್ದೇ ಸೆಟ್ಟಿಂಗ್ ಸುರೇಂದ್ರ ಅವರು. ಅವರೇ ಈ ಮಂಜುನಾಥ್ ಗೌಡನ್ನ ಒಳಗಡೆ ಬಿಟ್ಟಿದ್ದಾರೆ. ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸ್ತಾ ಇದ್ದಾರೆ ಆ ಮಹಾವೀರ್ ಜೈನಿನ ಮೊಬೈಲ್ಗೆ, ರಿಟ್ರೈವ್ ಮಾಡಂತೇಳಿ ಸಿಕ್ಬಿಡ್ತಾರೆ. ಇವ್ರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಬೇಕು ಅಂತ ನಾನು ಕೇಳ್ತಾ ಇದ್ದೇನೆ.
ನೋಡಿದ್ರಲ್ಲ, ಮಾಜಿ ಪೊಲೀಸ್ ಅಧಿಕಾರಿ ಹಾಗೂ ಸೌಜನ್ಯ ಪರ ಹೋರಾಟಗಾರರಾಗಿರುವಂತಹ ಗಿರೀಶ್ ಮಟ್ಟಣ್ಣವರು ಹೇಳಿರುವಂತಹ ಮಾಹಿತಿ ಇದಾಗಿತ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.